ಇದು ಬೈಕ್ಲಾಗಲ್ಲ, ಬೈಕಲ್ಲಿ ಗಾಡಿ ಹತ್ರ ಹೋಗ್ತಾ ಇದ್ದೀನಿ ನಾನು ಮತ್ತು ನನ್ನ ಫ್ರೆಂಡು. ಫೈನಲಿ ಗಾಡಿ ಕೆಲಸ ಎಲ್ಲ ಮುಗೀತು, ಈಗ ಹೊರಡಬೇಕು. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಹಂಗೂ ರೆಡಿ ಮಾಡ್ತಾಯಿದ್ದಾರೆ ಗಾಡಿನ. ನಮ್ಮ ಗಾಡಿಗೆ ಹೊಸ ಟೈರ್ ಬಂತು, ಆರಕ್ಕಾರು ಫ್ರೆಶ್ ಟೈರು ನೋಡಿ ಇದೆ ಟೈರ್ಗಳು. ಇನ್ನೊಂದು ಗಾಡಿ ತರೋಣ ಅಂತ ಹೋಗ್ತಾ ಇದ್ದೀವಿ, ಯಾವುದು ಅಂತ ವೀಡಿಯೋದಲ್ಲಿ ನೋಡಿ. ನೋಡಿ ಆಲ್ರೆಡಿ ಫೈನಲ್ ಗಾಡಿ ಬಂತು ಶೋರೂಮ್ಗೆ. ಈಗ ಶಿವಗಂಗೆ ಹತ್ರ ಗಾಡಿ ಪೂಜೆ ಮಾಡಿಸ್ತಾ ಇದ್ದೀವಿ, ಗಣೇಶನ ದೇವಸ್ಥಾನ ಹತ್ರ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Yogesh ಟ್ರಕ್ ವ್ಲಾಗ್ಸ್ಗೆ ಸ್ವಾಗತ. ಯಾರ್ಯಾರು ಹೊಸ ವೀಡಿಯೋಸ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಏನಪ್ಪ ಇವತ್ತು ಬೈಕ್ ಲಾಗ್ ಮಾಡ್ತಾಯಿದ್ದೀನಿ ಅನ್ಕೊಂಬಿಡಿ. ನನ್ನ ಗಾಡಿ ಶೋರೂಮಲ್ಲಿ ಐತೆ, ಸೊ ಗಾಡಿ ರೆಡಿ ಮಾಡ್ಸೋಣ ಅಂತ ಬಿಟ್ಟಿದೆ. ಮೊನ್ನೆ ಗಾಡಿ ಖಾಲಿಯಾಗಿತ್ತು, ಪ್ರತಾಪಣ್ಣ ತಗೊಂಬಂದಿದ್ರು ಶೋರೂಮ್ ಹತ್ರ ಅವರೇ. ಈಗ ನಾನು ಶೋರೂಮ್ ಹತ್ರ ಹೋಗ್ತಾಯಿದ್ದೀನಿ, ನಾನು ಮತ್ತು ನನ್ನ ಫ್ರೆಂಡು. ಇವಾಗ ನಮ್ಮ ಪ್ರತಾಪಣ್ಣಂಗೆ ಕಳಿಸ್ದೆ. ಏನಪ್ಪ ಅಂದರೆ ಇದನ್ನು ಏನು ರೆಡಿ ಮಾಡೋಕ್ಕಾಗಲ್ವಂತೆ, ಈಗ ಸುಮ್ಮನೆ ಗಮ್ಮ ಅಂಟಿಸ್ಕೊಳ್ಬೇಕಂತೆ. ಅಂದರೆ ಡ್ಯಾಶ್ ಪ್ಯಾಡ್ ಎಲ್ಲ ಶೇಕ್ ಆಗುತ್ತಲ್ಲ, ಶೇಕ್ ಆಗೋದು ಇಲ್ಲಿ ರೆಡಿ ಮಾಡಲ್ವಂತೆ, ಬಾಡಿ ರೆಡಿ ಮಾಡ್ತಾರಲ್ಲ ಅಲ್ಲಿ ರೆಡಿ ಮಾಡಿಸ್ಬೇಕಂತೆ. ಆಗಲ್ಲ ಅಂದರು. ಎ ಸಿ ಒಂದು ಬಿಟ್ಟು ಬಿಟ್ಟೆ ಬರುತ್ತೆ, ಅದೊಂದು ರೆಡಿ ಮಾಡಿಸ್ತೀನಿ ಅಂತ ಮಾಡ್ತೀನಿ ಅಂತಂದರು. ಮತ್ತು ವೈಪರು ಚೇಂಜ್ ಮಾಡ್ತಾರೆ, ಮತ್ತು ಬಲ್ಪ್ ಹೋಗೈತೆ, ಬಲ್ಪ್ ರೆಡಿ ಮಾಡ್ತಾರಂತೆ. ಮತ್ತು ಇದು ಫುಲ್ ತಿರ್ಗಲ್ಲ ಗುರು, ಅದೇನಾಗೋಯ್ತೋ ಗೊತ್ತಿಲ್ಲ. ಎ ಸಿ ಬೇರೆ ಕ್ಲೀನಾಗಿ ಬರೋಲ್ಲ, ಇದು ರೆಡಿ ಮಾಡ್ತೀನಿ ಅಂತಂದರು. ಏನು ಮಾಡ್ತಾರೋ, ಫಸ್ಟ್ ಹೋಗಿ ಟೈರ್ ಹಾಕ್ಸ್ಬೇಕು. ಟೈರು ಎಲ್ಲ ಚೆಕ್ ಮಾಡಿ ಚೆಕ್ ಎಲ್ಲ ಬರ್ಸಿದ್ದೀನಿ, ಅದು ಚೆಕ್ ಮಾಡ್ತಾರಂತೆ. ಮತ್ತು ಇದು ನೋಡಿ, ಇದು ಎಲ್ಲ ಕಿತ್ಕೊಂಡು ಹೋಗೈತೆ. ಅಂದರೆ ಇದ್ರ ಬಗ್ಗೆ ಒಂದು ಓನರ್ಶಿಪ್ ರಿವ್ಯೂ ಮಾಡಬೇಕು ಒಂದು ವರ್ಷದ್ದು. ಗಾಡಿ ಇದು ಒಳ್ಳೇದಾ ಕೆಟ್ಟದ್ದಾ, ತಗೊಳೋದಾ ಬೇಡವಾ ಅಂತ ಯೋಚನೆ ಮಾಡಬೇಕು ನೆಕ್ಸ್ಟು ತಗೊಳ್ಳೋರು. ಫೈನಲಿ ಶೋರೂಮ್ ಕೆಲಸ ಎಲ್ಲ ಮುಗೀತು. ಇದನ್ನೆಲ್ಲ ಬಿಚ್ಚಿ ರೆಡಿ ಮಾಡಿದ್ರು. ಅದೇ ಬೂಟ್ ಕಿತ್ತೋಗಿತ್ತು, ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಸೀದಾ ಅಲ್ಲಿಂದ ಶೋರೂಮೆಲ್ಲ ಮಳೆ ಬರ್ತಿತ್ತು, ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೀದಾ ಮುಗಿಸ್ಕೊಂಡು ಎಲ್ಲ ಫಿಟ್ ಮಾಡಿಸ್ಕೊಂಡು ಸೀದಾ ಟೈರ್ ತಗೊಳ್ಳೋಣ ಅಂತ ಶೋರೂಮ್ ಹತ್ರ ಹೋದೆ. ಫೈನಲಿ ನೆಲಮಂಗಲ ಬಂದೆ. ನೆಲಮಂಗಲ ಬಂದು ಶ್ರೀರಾಮ್ ಫೈನಾನ್ಸಲ್ಲಿ ಲೋನ್ ಮಾಡ್ಸೋಣ ಅಂತ ಹೋದೆ ಟೈರ್ ಮೇಲೆ. ಯಾಕಂದರೆ ಕ್ಯಾಶ್ ಇರಲಿಲ್ಲ. ಯಾಕಂದರೆ ಇನ್ನೊಂದು ವಿಷಯ ನಾಳೆ ಹೇಳ್ತೀನಿ. ಲೋನೆಲ್ಲ ಅಪ್ರೂವಲ್ ಆಯಿತು, ಲೋನ್ ಅಪ್ರೂವಲ್ ಆಗಲಿಲ್ಲ, ನಾಳೆ ಅಪ್ರೂವಲ್ ಆಗುತ್ತೆ ಅಂತಂದರು. ಎಲ್ಲ ಸೈನೆಲ್ಲ ಮಾಡಿ ತಿರ್ಗಾ ಮಂಜುನಾಥ ಟೈರ್ಸ್ ಹತ್ರ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಸೀದಾ ಅಲ್ಲಿಂದ ನೆಲಮಂಗಲ ಬೈಪಾಸ್ಗೆ ಬಂದಮೇಲೆ ಮಂಜುನಾಥ ಟೈರ್ಸ್ ಇಲ್ಲೇ ಲೆಫ್ಟು ಗಾಡಿ ಹಾಕಿದೆ. ಗಾಡಿ ನಿಲ್ಲಿಸ್ಬಿಟ್ಟು ಇದೆ ನೋಡಿ ಟೈರ್ ಅಂಗಡಿ, ಮಂಜುನಾಥ ಟೈರ್ಸು. ಎಲ್ಲ ನೋಡ್ರೆ ನಮ್ಗೆ ಗೊತ್ತಿರೋರೇನೆ, ಅಣ್ಣ ಅಣ್ಣ ಅಣ್ಣಂದಿರು ಅಲ್ಲೆಲ್ಲ ನಿಂತಿದೆ ನೋಡಿ ಆಚೆ ಕಡೆ. ನನಗೇನೆ ಸೀದಾ ಶೋರೂಮ್ ಹತ್ರ ಹೋಗಿ ಟೈರೆಲ್ಲ ಬಿಲ್ ಮಾಡಿಸಿ ನೋಡಿ, ಟೋಟಲ್ ಆರು ಟೈರ್ ಬುಕ್ ತಗೊಂಡಿದ್ದೀನಿ. ಟೈರ್ ಯಾವ ಅಂದರೆ S three C eight plus. ಇದು ಯಾಕಪ್ಪ ಅಂತಂದರೆ ಇದು ಟೈರ್ ಬೆಸ್ಟು ಮೈಲೇಜ್ಗೆಲ್ಲ, ಪಕ್ಷ ಬಟನ್ನು. ಇದರಲ್ಲಿ ಎಸ್ ತ್ರೀ ಎಚ್ ಏಯ್ಟ್ ಬರುತ್ತೆ, ಅದು ಸ್ವಲ್ಪ ಹೆವಿ ಬಟನ್ ಆಗುತ್ತೆ, ಮೈಲೇಜ್ ಬರೋಲ್ಲ. ಅದು ಬಿಟ್ಟರೆ S one M four plus ಅದು ತೋರಿಸ್ತೀನಿ ಬನ್ನಿ. ಇದು ಬಂದರೆ ಫ್ರಂಟ್ಗೆ, ಇದು ಫ್ರಂಟು ಬ್ಯಾಕ್ ಎರಡಕ್ಕೂ ಆಗುತ್ತೆ. ಇದನ್ನ ಯಾಕಪ್ಪ ಹಾಕ್ಸಿಲ್ಲ ಅಂದರೆ ಎಸ್ ತ್ರೀ ಸಿ ಕೆ ಮಾಮೂಲಿ ಮಾಮೂಲಿ ಗಾಡಿಗಳಿಗೆ ಸರಿ ಇದಲ್ಲ. ಹೆವಿ ಬಟನ್ ಅಂದರೆ ಅದು ಬೆಸ್ಟು, ಓವರ್ಲೋಡ್ ಎಲ್ಲ ತಡೆಯುತ್ತೆ.
ಇವಾಗ ಟೈರ್ ತಗೊಂಡು ಹೊರಟಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಗುರು ನೋಡಿ,
ಏನು ನೆನ್ಮಂಗ್ಲ ಮಳೆ, ಟೈರ್ ಏನೋ ಗುರು, ಮಳೆ ನೆಂದಿ ನೆಂದಿ ಗೊತ್ತಿಲ್ಲ. ನಾಳೆ ಫಿಟ್ ಮಾಡಿಸ್ತೀನಿ. ನಾಳೆ ನಾನು ಫಿಟ್ ಮಾಡ್ಸಲ್ಲ, ನಮ್ಮ ಪ್ರತಾಪಣ್ಣ ಮಾಡಿಸ್ಕೊಂಬರ್ತಾರೆ. ನಾವು ಸ್ವಲ್ಪ ಶೋರೂಮ್ ಹತ್ರ ಹೋಗ್ಬೇಕು, ಐಚರ್ ಶೋರೂಮ್ ಹತ್ರ. ನೋಡಿ, ಡಿ ಆ್ಯಡ್ ಬ್ಲೂನು ಕಮ್ಮಿ, ಆ್ಯಡ್ ಬ್ಲೂ ಫುಲ್ ಮಾಡಿಸಿದ್ದೀನಿ. ಡೀಸೆಲ್ಲು ಇನ್ನೂ ನೂರಿಪ್ಪತ್ತು ಕಿಲೋಮೀಟ್ರ್ ಹೋಗುತ್ತೆ, ಏನು ಟೆನ್ಷನ್ ಇಲ್ಲ. ಬನ್ನಿ, ಒನ್ ಹಾಕೋ ಗಂಟ್ಲು ಕಟ್ಕೊಂಡಿದ್ದು ಗುರು. ಗುರು ಇವಾಗ ನಮ್ಮ ಮಾಮನಿಗೆ ಪೌಡ್ರ್ ಮಾಡಿಸ್ತೀವಲ್ಲ, ಅಲ್ಲಿಗೆ ಬಂದೆ. ಅಣ್ಣ ಬಾಗ್ಲಾಕೊಂಡು ಹೋಗೋನೆ, ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಬೆಳಗ್ಗೆ ಬರ್ತೀನಿ, ಏನು ಮಾಡೋಕ್ಕಾಗಲ್ಲ. ಎಲ್ಲಿ ಅಲ್ಲ ಗುರು, ಬರ್ತೀನಿ, ಇಲ್ಲೇ ಇರಿ, ಆ ಪೌಡ್ರ್ ಹಾಕೋಣ ಅಂತ ಹೇಳಿದ್ರೆ ಅಣ್ಣವ್ರು ಇವಾಗ ಬಾಗ್ಲು ಹಾಕೊಂಡು ಈಗ ಬರ್ತಾವ್ರೆ ನೋಡಿ. ಅಣ್ಣ ಬಂದು ಇಬ್ರು ಅನ್ಕೊಂಡಿದ್ದೀನಿ ನೋಡಿ, ಈಗ ಬರ್ತಾವೆ.
The next day.
Good morning friends. ಏನಪ್ಪ ವಿಷಯ ಅಂತಂದರೆ, ನಿನ್ನೆ ಟೈರ್ ತಗೊಂಬಂದಿದ್ದೆ. ಇವತ್ತು ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ಇನ್ನೊಂದು ಹೊಸ ಗಾಡಿ ಬುಕ್ ಮಾಡಿದ್ದೀನಿ. ಯಾವ ಗಾಡಿ ಅಂತ ತೋರಿಸ್ತೀನಿ ಮುಂದೆ. ಈಗೆಲ್ಲ ರೆಡಿಯಾಗಿದ್ದೀವಿ ನಾನು ಮತ್ತು ನಮ್ಮಪ್ಪ ನಮ್ಮಮ್ಮ ಅವರೆಲ್ಲ. ನಮ್ಮಮ್ಮ ಬರಲ್ಲ ಅಂತಂದರು. ನಮ್ಮಮ್ಮ ಹೆಂಗೆ ವೀಡಿಯೋ ಮಾಡ್ತೀನಿ ಬೈತಾಯಿತ್ತು. ನಮ್ಮಪ್ಪ ನಮ್ಮ ಅಣ್ಣ ಎಲ್ಲ ರೆಡಿಯಾಗಿದ್ದರು. ಇವರೇ ಮೇನ್ ಡ್ರೈವರು ನಮ್ಮ ಅಣ್ಣ. ಕಾರು ರೆಡಿ ಐತೆ, ಈಗ ಹೊರಡಬೇಕು. ಸೀದಾ ಅಲ್ಲಿಂದ ಶಿವಗಂಗೆ ಮೇಲೆ ಹೋಗೋಣ ಅಂತ ಹೊರಟು. ಶಿವಗಂಗೆ ಹೋಗಿ ಹಿಂಗೆ ಗಣೇಶನಿಗೆ ಪೂಜೆ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಒಂದು ಹಾರ ಇಸ್ಕೊಂಡು ಹೋಗೋಣ ಅಂತೇಳಿ ಈಗ ಇಲ್ಲೇ ಗಣೇಶನ ದೇವಸ್ಥಾನ ಹತ್ರ ಬಂದು. ಈಗ ಟೈಮ್ ಬಂದು ಒಂದು ಗಂಟೆ. ನಮ್ಮ ಅಣ್ಣನೂ ಎಲ್ಲ ಹೊರಟಿದ್ದೀವಿ. ಸೀದಾ ಅಲ್ಲಿಂದ ದಾಬಸ್ಪೇಟೆ ಮೇಲೆ ಹೋಗೋಣ ಅಂತಲೇ ಬಂದು. ಯಾಕಂತಂದರೆ ಸಿಟಿ ಬೆಂಗಳೂರು ಸಿಟಿ ಒಳಗಡೆ ಹೋದರೆ ಟ್ರಾಫಿಕ್ ಜಾಸ್ತಿ. ಇಲ್ಲಿಂದ ಹೊಸಕೋಟೆ, ಹೊಸಕೋಟೆಯಿಂದ ಹೋಗಿ ಸೀದಾ ಹಂಗೆ ಹೋಗ್ಬೋದು. ಫೈನಲ್ ಹೊಸಕೋಟೆ ಹತ್ರ ಬಂದು ಸ್ವೀಟ್ ತೊಗೊಂಡಿಲ್ಲ, ಸ್ವೀಟ್ ತಗೋಣ ಅಂತ ಅನ್ನಿಸ್ತು. ಇಲ್ಲಿ ರೇಟ್ ಬಂದು ಆರುನೂರ ಎಂಬತ್ತು ರೂಪಾಯಿ ಕೆ ಜಿ. ನಮ್ಮೂರಲ್ಲಿ ನಾನ್ನೂರ ಹತ್ತು ರೂಪಾಯಿ ಏನೋ ಇತ್ತು. ಏನೂ ಮಾಡೋಕ್ಕಾಗಲ್ಲ, ಏನೂ ಐಟಮ್ ತಂದಿರಲಿಲ್ಲ. ಆರಕ್ಕೆ ನಮ್ಮ ಕೈಫ್ ಕೇಳಿದೆ, ಅವ್ರು ತರ್ತೀನಿ ಅಂತಂದರು. ನೋಡಿ ಎಷ್ಟು ರೇಟ್ ಇದೆ ಇಲ್ಲಿ, ಇದೆ ಸಾವಿರದ ಅರವತ್ತು ರೂಪಾಯಿ. ಗುರು ಇವಾಗ ಶೋರೂಮ್ ಹತ್ರ ಬಂದು ಈಗ ವಾಷಿಂಗ್ ಹೋಯ್ತಾನೆ ಶೋರೂಮ್ಗೆ. ಶೋರೂಮ್ ಗಾಡಿ ನಮ್ಮ ಕೈಫ್ ಅವ್ರು ಬಂದಿದ್ದರು. ಅಲ್ಲಿ ಫೋನಲ್ಲಿ ಮಾತಾಡ್ತಾರೆ ಅವೇಜನ ಜೊತೆ. ಈಗ ಇವರು ಒಂದು ಗಾಡಿ ಬುಕ್ ಮಾಡ್ತಾರೆ, ಇವರಲ್ಲ ನಾವೇನೆ. ಫೈನಲಿ ವಾಶ್ಗೆ ಹೋಗಿದ್ದು ಗಾಡಿ ಬಂತು, ಬಂದು ರಿವರ್ಸ್ ನಿಲ್ಲಿಸ್ತಾ ಇದ್ದಾರೆ. ನನ್ನ ಪಕ್ಕದಲ್ಲಿ ಇನ್ನೂ ಎರಡು ಗಾಡಿ ಯಾರೋ ಡೆಲಿವರಿ ತಗೊಬೇಕಂತೆ, ಅವ್ರಿಗೂ ಗಾಡಿ ಹಾಕಿದ್ರು. ಏನಪ್ಪ ಅಂದರೆ ಇವರೇ ಸ್ವೀಟ್ ಬಾಕ್ಸು ಹಾರ ತರಿಸ್ತಾರಂತೆ, ಯಾಕಂದರೆ ನಾವೇ ತೊಗೊಂಬಂದಿದ್ದು. ತಿರ್ಗಿ ಇವ್ರಿಗೇನು ಬೇಡ ಅಂತಂದು ಲಾಸ್ಟಲ್ಲಿ ಏನೋ ಸ್ವೀಟ್ ಬಾಕ್ಸ್ ತರಿಸ್ತೀನಿ ಅಂದರು. ನೋಡೋಣ ಏನು ಮಾಡ್ತಾರೋ ಗೊತ್ತಿಲ್ಲ. ಗಾಡಿ ರಿವರ್ಸ್ ಹಾಕ್ತಾರೆ. ನಮ್ಮ ಅಣ್ಣಂದಿರೆಲ್ಲ ಪೂಜೆ ಮಾಡೋಕೆ ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮಣ್ಣ ಮತ್ತು ನಮ್ಮ ಭರತಣ್ಣ, ನಮ್ಮ ಕೈಫು ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಪೂಜೆ ಮಾಡೋಕ್ಕೆ. ಫೈನಲಿ ನಮ್ಮ ಕೈಫ್ ಅವ್ರು ಇದೆ ಹಾರ ತಂದಿದ್ದು, ಚೆನ್ನಾಗಿತ್ತು ಹಾರ ಮಾತ್ರ. ನಾನು ನಮ್ಮಪ್ಪ ನಮ್ಮ ರಾಜೇಶ್ ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಫೈನಲಿ ಪೂಜೆ ಮಾಡೋಣ ಅಂತೇಳಿ ಮೂರು ಗಂಟೆ ಒಳಗಡೆ ಮಾಡೋಣ ಅಂತೇಳಿ, ಯಾಕಂದರೆ ಆಮೇಲೆ ಟೈಮ್ ಚೆನ್ನಾಗಿಲ್ಲ ಅಂತಂದರು ಇನ್ನು ಐದು ಗಂಟೆ ತನಕ. ಫೈನಲಿ ನಮ್ಮ ಅಣ್ಣನೇ ಪೂಜೆ ಮಾಡ್ತಾರೆ. ನಮ್ಮ ಭಾರತ್ ಬೆಂಜ್ ತಂದಾಗಲೂ ಅಷ್ಟೇ ನಮ್ಮ ಅಣ್ಣವರೇ ಪೂಜೆ ಮಾಡಿದ್ದಿದ್ದು. ನೋಡಿ ಪೂಜೆ ಎಲ್ಲ ಮಾಡಿದ್ದು ಮುಗೀತು ಫೈನಲಿ. ಇನ್ನೇನಿದ್ರು ಕೀ ಹ್ಯಾಂಡ್ ಓವರ್ ತೊಗೊಬೇಕು.
ನೋಡಿ. ಯಾಕಂದರೆ ಕ್ಯಾಮ್ರಾಮನ್ ಕರ್ಸೋಣ ಅಂದ್ಕೊಂಡು ಕ್ಯಾಮ್ರಾಮನ್ನು ಅಡ್ಜಸ್ಟ್ ಆಗಲಿಲ್ಲ, ಅದಕ್ಕೋಸ್ಕರ ನಾವೇ ವೀಡಿಯೋ ಮಾಡ್ಕೊತಾ ಇದ್ವಿ. ಯಾಕಂದರೆ ನಮ್ಮ ಕೈಫವರು ಹೇಳಿದರು ಅಂತ ಕರೆಸ್ತೀನಿ ಅಂತ ಒಬ್ರನ್ನ, ಫೈನಲ್ ಅವನೇನೋ ಬರಲ್ಲ ಅಂತ ಹೇಳಿದ್ರಂತೆ, ಅದಕ್ಕೆ ಸುಮ್ಮ ಅದು. ಫೈನಲಿ ಪೂಜೆ ಮಾಡಿದ್ದೆಲ್ಲ ಮುಗೀತು. ಈಗೆಲ್ಲ ಸ್ವಲ್ಪ ಫೋಟೋ ಗಿಟೋ ತೆಗೆಸ್ಕೊಂಡು ತಿರ್ಗಾ ಆಮೇಲೆ ಸೈನ್ ಗೀನ್ ಹಾಕ್ಬೇಕಂತ ಸೈನೆಲ್ಲ ಹಾಕ್ಸ್ಕೊಂಡು ಹೊರಡಬೇಕು. ನಮ್ಮ ಕೈಫರ್ನ ಕಳಿಸ್ತೀವಿ. ಪಾಪ ಹೆಂಗೋ ಜುನೇದಣ್ಣಂಗೆ ಫೋನ್ ಮಾಡಿ ಅವರು ಎಲ್ಲ ಬೇರೆ ಕಡೆ ಇದ್ದೀನಿ ಅಂದರು. ನಮ್ಮ ಕೈಫರ್ ಒಬ್ಬರು ಬಂದಿದ್ದರು. ಈಗೆಲ್ಲ ಮುಗೀತು, ಹೊರಟಿದ್ದೀವಿ, ಡೆಲಿವರಿ ತಗೊಂಡಿದ್ದೀವಿ. ನಾನು ನಮ್ಮ ಅಣ್ಣ ಇದೆಲ್ಲ ಬಂದಿದ್ವಿ. ಸ್ವಲ್ಪ ಡೀಸೆಲ್ ಹಾಕ್ಸ್ಬೇಕು ಮುಂದೆ ಹೋಗಿ. ಇವರು ಇವಾಗ ಹೊಸಕೋಟೆ ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಲೆಫ್ಟ್ ಅಂತೀವಿ, ಫ್ಲೈಓವರ್ ಮೇಲೆ ಹೋಗ್ತೀವಿ. ಯಾಕಂದರೆ ಸಿಟಿ ಒಳಗೆ ಹೋದರೆ ನೋ ಎಂಟ್ರಿ ಮತ್ತು ಟ್ರಾಫಿಕ್ ಜಾಸ್ತಿ. ಅದಕ್ಕೋಸ್ಕರ ನಮ್ಮ ಅಪ್ಪ ಅವರು ಮುಂದೆ ಹೋಗ್ತಾವ್ರೆ, ನಾವು ಹಿಂದೆ ಹೋಗ್ತಾ ಇದ್ದೀವಿ ನೋಡಿ. ಒಟ್ನಲ್ಲಿ ಐಚರ್ ಏನೋ ಒಂಥರ ಓಡ್ಸೋಕ್ಕೆ ಬೆನ್ಸಷ್ಟು ಕಂಫರ್ಟ್ ಇಲ್ಲ, ಆದ್ರೂ ಇದೆಲ್ಲ ಐಚರ್ ಪರವಾಗಿಲ್ಲ. ಏನ್ ಬ್ರದರ್, ನಮ್ಮ ಅಣ್ಣನ ಅಪರೂಪ ಕರ್ಕೊಂಬಂದಿದ್ದೀನಿ ಡೆಲಿವರಿ ತಗೊಳಕ್ಕೆ. ಬನ್ನಿ ಫ್ರೆಂಡ್ಸ್, ಹೈವೇ ಹೋಗಿ ಸಿಗೋಣ. ಹೈವೇಗೆ ಏನಿಲ್ಲ, ಇಲ್ಲಿ ಏನಪ್ಪ ಅಂದರೆ ಟೋಲ್ಗಳು ಒಂದು ಫಾಸ್ಟಾಗಿ ಒಂದು ಕೊಡ ಹೊಸ ಗಾಡಿಗಳಲ್ಲಿ, ಅದೇ ಹಿಂಸೆ. ಈಗ ನಮ್ಮ ಅಪ್ಪನಿಗೆ ಗಾಡಿ ಕೊಟ್ಟೆ, ನಾನು ಕಾರಲ್ಲಿ ಬರ್ತೀನಿ, ಸ್ವಲ್ಪ ವೀಡಿಯೋಗಳು ಮಾಡಬೇಕು ಅದಕ್ಕೇ. ಹತ್ರ ಡೀಸೆಲ್ ಹಾಕ್ಸೋಣ ಅಂತ ನಿಲ್ಲಿಸ್ತು. ಐದು ಸಾವಿರ ಸಾಕು ಈಗ ಎಮರ್ಜೆನ್ಸಿಗೆ ಕಾರ್ಗೂ ಮತ್ತು ಇದಕ್ಕೆ. ಈಗ ಅವ್ರಿಗೂ ಒಂದು ಸ್ಪೀಡ್ ಕೊಟ್ಟು ಈಗ ಪೇ ಮಾಡ್ಕೊಂಡು ಹೋಗಿ.
ಇದು ನಮ್ಮ ಅಣ್ಣಂದು ಡ್ಯೂಟಿ ಮುಗೀತು, ನಾನು ಎತ್ಕೊಂಡಿನ ಕಾರು. ಏರ್ ಕಮ್ಮಿ ಇತ್ತು, ನೋಡಿ ಎಷ್ಟು ಕಮ್ಮಿ ಇದೆ. ಏರ್ ಹಿಡಿಸ್ತಾ ಇದೆ, ಇಡ್ಸ್ಕೊಂಡು ಹೋಗ್ಬೇಕು. ನಮ್ಮ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲೇ ಹೊರಟ್ರು. ನಮ್ಮಣ್ಣ ಫೋನಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಅಲ್ಲೊಬ್ರು ಬ್ಯುಸಿ, ಇಲ್ಲೊಬ್ರು ಬ್ಯುಸಿ.
ಹೋದ ಸರಿ ಅಷ್ಟು ಗಾಡಿ ತಗೊಂಡೋಗ ಸಿಕ್ಕಾಪಟ್ಟೆ ಮಳೆ ಬಂತು, ಈಗಲೂ ಅಷ್ಟೇ ನೋಡಿ. ದೊಡ್ಡಬಳ್ಳಾಪುರ ಎಂಟ್ರಿ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಸೀದಾ ಅಲ್ಲಿಂದ ದಾಬಸ್ಪೇಟೆಗೆ ಬಂದು ತಿರ್ಗಾ ಶಿವಗಂಗೆಯಲ್ಲಿ ಗಣೇಶನ ಹತ್ರ ಪೂಜೆ ಮಾಡ್ಸೋಣ ಅಂತ ಬಂದು, ಯಾಕಂದರೆ ತಿರ್ಗಾ ನಾಳೆ ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ಹೆಂಗೋ ಫ್ರೀ ಇದ್ವಲ್ಲ ಹಂಗೆ ಬಂದು ಪೂಜೆ ಮಾಡ್ಸ್ಕೊಂಡು ಹೋಗಿದ್ದೀವಿ. ಐನೂರು ಪೂಜೆ ಮಾಡ್ತಾಯಿದ್ದಾರೆ.
ಸೀದಾ ಅಲ್ಲಿಂದ ಮನೆ ತಗ ಬಂದು ಮನೆ ತಗ ಬಂದು ಸಿಕ್ಕಾಪಟ್ಟೆ ಮಳೆ ಇತ್ತು ನೋಡಿ. ಗಾಡಿ ಪಾರ್ಕ್ ಮಾಡಿದ್ದೀವಿ. ಬೆಂಜು ಕೇಳ್ತಾ ಇದ್ದೀರಾ, ಬೆಂಜು ಇನ್ನೊಂದು ಕಡೆ ಇದೆ, ಬೆಂಜು ನಾಳೆ ಬರುತ್ತದು. ಎರಡು ಸೇರಿಸಿ ಒಂದು ಒಟ್ಟಿಗೆ ವೀಡಿಯೋ ಮಾಡಲೇಬೇಕು ನೋಡಿ. ನಾಳೆ ಎಲ್ಲ ಪೌಡ್ರು ಮಾಡಿಸ್ಬೇಕು, ಪೌಡ್ರು ಮಾಡಿಸಿ ಅಲೈನ್ಮೆಂಟ್ ಮಾಡಿಸಿ ಚೂರು ಗಾಡಿ ಎಲ್ಲ ಕ್ಲೀನಾಗಿ ತೊಳಸಿ ಗಾಡಿ ರೆಡಿ ಮಾಡಿಸ್ಬೇಕು ಗುರು ನೋಡಿ. ಹಾಗೆಯೇ ನಾವು ಮನೆ ಒಂದು ಖಾಲಿ ಮಾಡಿದ್ದು, ತಿರ್ಗಿ ಹೊಸ ಮನೆ ಒಂದು ಹಾಲು ಹುಡ್ಸೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಹೊಸ ಮನೆಗೆ ಹೋಗಿದ್ದೀವಿ. ಅದು ಏನಕ್ಕೆ ಅಂತ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ, ಮನೆ ಚೇಂಜ್ ಮಾಡಿದ್ದು. ಇಲ್ಲಿಗೆ ವೀಡಿಯೋ ಮುಗಿಸ್ತೀನಿ ಫ್ರೆಂಡ್ಸ್.